ಅಬ್ಬಾ ಅಬ್ಬಾ, ಏ ಅಲ್ಲ ಇಡ್ಲೆ ಮುದ್ಸುತ್ತಗ. ಏ ಅಪ್ಪಲ್ಲೇ ಅಣ್ಣ ಇರ್ಬೇಕು ಅಲ್ಲೋಡ್ಗ, ಅಣ್ಣ ಇರ್ಬೇಕು ಅಣ್ಣ. ಆಗ ನೋಡಲ್ಲಿ, ಅಯ್ಯೋ ಅಲ್ಲ ಇಡ್ಲ ಪ್ರೀತಿ ಬಾ ಅನ್ನತ್ತದ ಇದು ಅಲ್ಲಿ ಹೋಗಿ ಎತ್ಕೊಂಬೋಗ್ ನಿನ್ ಮರಿನ, ನಮಗೂ ತೋರ್ಸುತ್ತದ ಅದ್ರ ಮ್ಯಾಲೆ ಪ್ರೀತಿ ಐತಿ ಅಂತ. ಅಲ್ಲಿ ಬಂತ್ ನೋಡ, ಅದ ಅಪ್ಪ ಐತೆ ನೋಡ್ ಗಂಡಗ, ಆ ಗಂಡಿನ ಆ ನೋಡ್ಗ, ಅಯ್ಯೋ ಅಯ್ಯೋ ನೋಡೆ ಹೆಂಗಿರ್ತ ರಿಲೇಶನ್ಶಿಪ್. ನಾವ್ ಬಂದ್ವಿಯಲ್ಲ ಒಂದ್ ಅದೀವಿ ಅಂತ ತೋರ್ಸಾತಾವು, ನಾವೆಲ್ಲ ಒಂದೇ ಅದೀವಿ ಅಂತೇಳಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇದು ಬಂದು ಒಂದ್ ತಾರೀಕ್ ಅಂದ್ರ ಹೊಸ ವರ್ಷ ಏನ್ ಸ್ಟಾರ್ಟ್ ಆಗಿತ್ತಲ್ಲ ಅವಾಗ ಒಂದು ದೇವಸ್ಥಾನಕ್ಕೆ ಹೊಂಟಿದ್ವಿ ನೋಡ್ರಿ. ನಾವ್ ಹೊಂಟಿರೋ ದೇವಸ್ಥಾನ ಬಂದು ಇದು ಬಂದು ಗೋವಾದಲ್ಲಿರುವಂತ ಚಂದ್ರೇಶ್ವರ ಟೆಂಪಲ್ ನೋಡ್ರಿ. ಆ ಇದು ಬಂದು ಗೋವಾದೊಳಗಿರುವಂತ ಅತಿ ಎತ್ತರದ ದೇವಸ್ಥಾನ ಅಂತಾನು ಹೇಳ್ಬೋದು. ಇವಾಗೇನ್ ನಾವ್ ಸ್ಟೆಪ್ ಹತ್ತಾಕತ್ತೀವಿ ನೋಡ್ರಿ, ಒಂದು ಸಾವಿರ ಮೆಟ್ಲ್ ಅದಾವಂತ. ಬಟ್ ನಾವ್ ಏನೈತಂದ್ರ ಸ್ವಲ್ಪ ಕಮ್ಮಿ ಹತ್ತಾಕತ್ತೀವಿ. ಹತ್ತಕ್ ಆಗ್ಲೇ ಆಗಲ್ಲ ಅಂತ ಅನ್ನೋರ್ಗೆ ಏನೈತ್ ನೋಡ್ರಿ, ರಸ್ತಾನು ಐತಿ ಸೈಡಲ್ಲಿ, ಅಲ್ಲೇ ನಿಮ್ಗ್ ರಸ್ತಾ ಕಾಣಿಸುತ್ತಲ್ಲ, ಸ್ವಲ್ಪ ಎತ್ತರಕ್ ಹೋಗ್ಬೇಕು. ಬಟ್ ಪೂರ್ತಿ ಗುಡಿ ತಲುಪಕ್ ಆಗುವಷ್ಟು ಏನಿಲ್ಲ, ಸ್ವಲ್ಪ ಅಟ್ಲೀಸ್ಟ್ ಒಂದ್ ನೂರಾದ್ರೂನು ಸ್ಟೆಪ್ ಹತ್ಕೊಂಡ್ ಹೋದ್ಮೇಲೆ ನಿಮ್ಗ್ ಮ್ಯಾಲೆ ಏನೈತಲ್ಲ ದೇವಸ್ಥಾನ ಸಿಗುತ್ತ. ನಾವೇನ್ ಅನ್ಕೊಂಡಿ ಬಂದಿದ್ದೆ ದೇವಸ್ಥಾನ ನೋಡಕಲ್ಲ, ಹಂಗಾಗಿ ಸ್ವಲ್ಪ ಹತ್ಕೊಂಡ್ ಹೋಗುನು, ಯಾಕ ಸುಮ್ನೆ ಶಾರ್ಟ್ ರೂಟ್ ಹುಡ್ಕೋದ್ ಬೇಡ ಅಂತ ಹತ್ತಾಕತ್ತೀವಿ ನೋಡ್ರಿ. ನಮ್ ಜೊತೆ ನಾನ್ ನಿಮ್ಗೆ ಏನೈತಿಲ್ಲ ದೇವಸ್ಥಾನ ತೋರಿಸ್ತೀನಿ ಬರ್ರಿ. ಈಗ ನಾವೇನ್ ದೇವಸ್ಥಾನ ಬಂದ್
ಎಲ್ಲ ಕೊಂಡು ನೂರ್ ಸ್ಟೆಪ್ ಹತ್ತಿದೀವಿ ಇಲ್ಲ ನಾವು. ಅಬ್ಬಾ ಅಬ್ಬಾ, ಏ ಅಲ್ಲ ಇಡ್ಲೆ ಮುದ್ಸುತ್ತಗ. ಏ ಅಪ್ಪಲ್ಲೇ ಅಣ್ಣ ಇರ್ಬೇಕು ಅಲ್ಲೋಡ್ಗ, ಅಣ್ಣ ಇರ್ಬೇಕು ಅಣ್ಣ. ಆಗ ನೋಡಲ್ಲಿ, ಅಯ್ಯೋ ಅಲ್ಲ ಇಡ್ಲ ಪ್ರೀತಿ ಬಾ ಅನ್ನತ್ತದ ಇದು ಅಲ್ಲಿ ಹೋಗಿ ಎತ್ಕೊಂಬೋಗ್ ನಿನ್ ಮರಿನ, ನಮಗೂ ತೋರ್ಸುತ್ತದ ಅದ್ರ ಮ್ಯಾಲೆ ಪ್ರೀತಿ ಐತಿ ಅಂತ. ಅಲ್ಲಿ ಬಂತ್ ನೋಡ, ಅದ ಅಪ್ಪ ಐತೆ ನೋಡ್ ಗಂಡಗ, ಆ ಗಂಡಿನ ಆ ನೋಡ್ಗ, ಅಯ್ಯೋ ಅಯ್ಯೋ ನೋಡೆ ಹೆಂಗಿರ್ತ ರಿಲೇಶನ್ಶಿಪ್. ನಾವ್ ಬಂದ್ವಿಯಲ್ಲ ಒಂದ್ ಅದೀವಿ ಅಂತ ತೋರ್ಸಾತಾವು, ನಾವೆಲ್ಲ ಒಂದೇ ಅದೀವಿ ಅಂತೇಳಿ. ಇರು ಇರು ಒಂದ್ ಸ್ವಲ್ಪ ಹೊತ್ತು ನೋಡಿ ಹೋಗೋಣ ಫ್ಯಾಮ್ಲಿ.
ಹೊಸ ವರ್ಷ ಅಂದ ತಕ್ಷಣ ಏನ್ ನಾವೇನ್ ಅಲ್ಲಿ ಇಲ್ಲಿ ಪಾರ್ಟಿ ಅಂತ ಹೋಗಲ್ಲ. ಯಾಕಂದ್ರ ನಾವ್ ಏನ್ ಹೊಸ ವರ್ಷ ಅಂತಾಗ್ಲಿ ಇಲ್ಲ ಯಾವ್ದೋ ಒಂದ್ ಲೈಫ್ ಒಳಗ್ ಒಳ್ಳೆ ಮೂಮೆಂಟ್ ಅಂದ್ರ ನಾವ್ ದೇವ್ರ ಜೊತೆನ ಸ್ಟಾರ್ಟ್ ಮಾಡ್ತೀವಿ ನೋಡ್ರಿ. ಹಂಗಾಗಿ ಆ ಇವತ್ತ ನಾವ್ ದೇವಸ್ಥಾನಕ್ ಬಂದಿದ್ದೀವಿ. ಇಲ್ಲಿ ಏನ್ ನೀವು ದೇವಸ್ಥಾನ ನೋಡಾತ್ತೀರಿ ನೋಡ್ರಿ, ಹೊರಗಿಂದ ಸಿಕ್ಕಾಪಟ್ಟೆ ಮಂಗೆ ಅದಾವು. ನೋಡಿದ್ರಲ್ಲ, ದೇವ್ರ ಎಲ್ಲದಕ್ಕೂ ಒಂದ್ ಫ್ಯಾಮಿಲಿ ಅಂತ ಕೊಟ್ಟಿರ್ತಾನ, ಮನುಷ್ಯ ಆಗ್ಲಿ ಪ್ರಾಣಿ ಆಗ್ಲಿ. ಜಸ್ಟ್ ಇಲ್ಲಿಂದ ಮ್ಯಾಕ್ ಹೋಗಾಕ್ ಏನೈತ್ ನೋಡ್ರಿ, ಕಾಲ್ ತೊಳ್ಕೊಂಡ್ ನಮಸ್ಕಾರ ಇದು ದೇವ್ರಿಗ್ ಹೋಗಾಕಂತೆ ಮಕ ತೊಳ್ಕೊಂಡ್ ಹೋಗಾಕೈತಿ. ಇಲ್ಲಿ ನಾವ್ ಮಕ ತೊಕೊಂಡ್ ಹತ್ತಿದ್ವಿ, ಅಲ್ಲಿ ಮಂಗ್ಯ ಕುಂತಿತ್ತು. ಅದಕ್ಕ ನೀರಡಿಕೆ ಆಗೈತಿ ಅಂತ ಅನ್ಕೊಂಡ್ ನಾವ್ ಅನ್ಕೊಂಡ್ವಿ, ಅದು ಕುಡಿಯವಲ್ದಾಗಿತ್ತು. ಆ ಮನುಷ್ಯರಿಗೆ ಪ್ರಾಣಿ ಕಂಡ್ರ ಭಯ, ಪ್ರಾಣಿಗೆ ಮನುಷ್ಯರ್ ಕಂಡ್ರ ಭಯ ನೋಡ್ರಿ. ಕರೆಕ್ಟ್ ಆಗಿ ಹೇಳ್ಬೇಕಂದ್ರ ಪ್ರಾಣಿಗಿಂತ ಮನುಷ್ಯನ ಡೇಂಜರ್ ಇರುತ್ತ. ಹಂಗಾಗಿ ಪ್ರಾಣಿ ಬರಾಕ್ ಅವು ಹೆದರ್ತಾವು. ಎಲ್ಲಾನು ಒಂದೇ ಸಮ ಅಂತ ಅವ್ರ ಹೆಂಗ್ ನಂಬ್ತಾವ್ ಹೇಳ್ರಿ. ನೀರಡಿಕೆ ಆಗಿರ್ಬೋದಂತ ನೀರ್ ಕುಡ್ಸಕಂತ ಟ್ರೈ ಮಾಡಾತೀನಿ, ಅದೇನೈತ್ಲ ಬರಾಕತ್ತಿದ್ದಿಲ್ಲ. ಆ ನಮಗ್ ಹಂಗ ಅನ್ಸಾಕತ್ತಿತ್ತು ಇದಕ್ ನೀರಡಿಕೆ ಆಗಿದ್ದಂಗ ಐತಿ, ಜಸ್ಟ್ ಅಲ್ಲೇ ಕುತ್ಕೊಂಡೈತಿ ಅಂತ ಹೇಳಿ. ಆಮೇಲೆ ಬಂದ್ ಕುಡಿತೈತ್ ಬಿಡ ಅಂತೇಳಿ ಅನ್ಕೊಂಡಿನ್ ನೋಡ್ರಿ. ಈಗ ಇಲ್ಲಿಂದ ಕಾಲೆಲ್ಲ ತೊಳ್ಕೊಂಡು ಜಸ್ಟ್ ಮುಖ ತೊಳ್ಕೊಂಡು ದೇವಸ್ಥಾನಕ್ ಹೋಗ್ಬೇಕು. ಹೊಸ ವರ್ಷ ಅಂದ ತಕ್ಷಣ ನಾವ್ ಜಾಸ್ತಿ ಆಚರಣೆ ಮಾಡೋದು ಯುಗಾದಿನ ನೋಡ್ರಿ. ಮತ್ ಇವತ್ ಯಾಕ್ ಬಂದಿರಿ ಅಂತೇಳಿ ಅನ್ಕೋಬೇಡ್ರಿ. ಇವತ್ತ ನಮ್ಮ ಮನೆಯವ್ರದ್ ಹುಟ್ಟಿದ ದಿನಾನೇ ಇತ್ತು. ಒಂದ್ ತಾರೀಕಾಗಿರ್ಲಿ ಅಂತ ಹುಟ್ಟಿದ ಹಬ್ಬನೇ ಇತ್ತಲ್ಲ, ಹಂಗಾಗಿ ದೇವ್ರ ಆಶೀರ್ವಾದ ಪಡ್ಕೊಂಡ್ರ ಆತ್ ಅಂತೇಳಿ ಈ ಜೀವನ ಈ ಆ ಭಗವಂತ ಕೊಟ್ಟಿರೋದ್ ಒಂದ್ ರೀತಿ ಭಿಕ್ಷೆ ನೋಡ್ರಿ. ಅವನಿಗೆ ಕೃತಜ್ಞತೆ ಸಲ್ಸೋದು ನಮ್ ಕೆಲಸ. ಹಂಗಾಗಿ ನಾವ್ ಏನ ಮಾಡಿದ್ರು ಫಸ್ಟ್ ದೇವ್ರ ದರ್ಶನ ಮಾಡ್ಕೊಂಡು ಅವ್ರ ಆಶೀರ್ವಾದ ತಗೊಂಡ ಮುಂದ್ ಹೋಗ್ತೀವಿ. ಈ ಹೊಸ ವರ್ಷ ಬರೀ ಕೇನ ಕೇವಲ ಕ್ಯಾಲೆಂಡರ್ ಮಾತ್ರ ಬದ್ಲಾಗೋದಲ್ ನೋಡ್ರಿ. ನಮ್ ಜೀವನದೊಳಗ ಹೊಸ ಚಿಂತನೆ, ಹೊಸ ಆಶಯ, ಹೊಸ ಪ್ರಯತ್ನಗಳ ಆರಂಭ ಅಂತಾನು ಹೇಳ್ಬೋದು. ಹಳೆ ವರ್ಷ ನಮಗ್ ಸಂತೋಷನು ಕೊಟ್ಟೈತಿ, ಕೆಲವೊಮ್ಮೆ ಕಷ್ಟನೂ ಕೊಟ್ಟೈತಿ. ಆದ್ರ ಪ್ರತಿಯೊಂದು ಅನುಭವನು ಏನೈತಿಲ್ಲ ನಮ್ಗ ಪಾಠ ಕಲ್ಸೈತಿ ಅಂತ ಹೇಳ್ಬೋದು. ಈ ವರ್ಷದೊಳಗ ಹಳೆ ನೋವುಗಳನ್ನ ಬಿಟ್ಟು ಹೊಸ ಕನಸುಗಳಿಗೆ ಜಾಗ ಕೊಡೋಣ. ಹಣಕ್ಕಿಂತ ಮೊದಲು ಆರೋಗ್ಯ, ಸ್ವಾರ್ಥಕ್ಕಿಂತ ಮೊದಲು ಸಂಬಂಧ, ಮಾತಿಗಿಂತ ಮೊದಲು ಮಾನವೀಯತೆ, ಇವನ್ನೆಲ್ಲ ಬೆಳೆಸೋಣ. ನಾವು ಒಳ್ಳೇದಾಗಿ ಬದುಕಿದ್ರೆ ನಮ್ ಸುತ್ತಲೂ ಇರುವವ್ರ ಬದುಕೇನೈತಿಲ್ಲ ಸುಂದರವಾಗಿರುತ್ ನೋಡ್ರಿ. ಈ ವರ್ಷ ನಿಮ್ ಜೀವನಕ್ಕ ಶಾಂತಿ, ಸಂತೋಷ, ಯಶಸ್ಸು ಮತ್ತ ಆ ದೇವ್ರ ಏನೈತಿಲ್ಲ ಆಶೀರ್ವಾದ ತರ್ಲಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಈಗ ಜಸ್ಟ್ ಏನ್ ನೀವ್ ಇಲ್ಲಿ ಒಳಗ್ ಬಂದ್ ನೀವ್ ನೋಡಿದ್ರಲ್ಲ ದೇವಸ್ಥಾನ, ಆ ಮಸ್ತ್ ದೊಡ್ಡದೈತ್ರಿ. ಬಟ್ ಏನಂದ್ರ ಈ ದೇವಸ್ಥಾನಕ್ ಬಂದಾಗ ನಮಗ್ ಒಂದ್ ರೀತಿ ಪೂರ್ತಿ ಏನೈತಿಲ್ಲ ಕೈಲಾಸ ಹೋಗಿ ನೋಡ್ ಬಂದಿವಿ ಅನ್ನಂಗ್ ಅನಿಸ್ಬಿಡುತ್ತ. ಯಾಕಂದ್ರ ಅಷ್ಟು ಎತ್ತರದ ಪ್ರದೇಶದೊಳಗ ಐತಿ. ನಾವು ಇಲ್ಲೇ ಇದ್ದನು ನಾನು ಫಸ್ಟ್ ಟೈಮ್ ಬಂದಿದ್ದು. ಮಕ್ಕಳ ಸ್ಕೂಲ್ ಕಾಲೇಜ್ ಅಂತ ನಾವು ಜಾಸ್ತಿ ಸುತ್ತಾಡಿದ್ದೇ ಇಲ್ಲ. ಈಗ ಮಕ್ಕಳು ದೊಡ್ಡವರಾಗ್ಯಾರಂತೆ ಎಲ್ಲಾದ್ರೂ ಹೋಗ್ತೀನ ಅಂದ ತಕ್ಷಣ ತಂದೆ ತಾಯಿಗೆ ಮಕ್ಕಳ ಆಸೆಕ್ಕಿಂತ ದೊಡ್ಡದು ಏನೂ ಇರಂಗಿಲ್ಲ ನೋಡ್ರಿ. ಹಂಗಾಗಿ ಅವ್ರ ಜೊತೆನ ನಾವು ನೋಡಿದ್ರಾಯ್ತಂತ ಬಂದಿವಿ. ಇಲ್ಲೇ ನಿಮ್ಗ್ ಕಾಣ್ಸಾತೈತಿ ನೋಡ್ರಿ ದೇವಸ್ಥಾನ ಫುಲ್ ಎತ್ತರದ ಐತಿ ಗುಡ್ಡದೊಳಗ. ನಾವು ಉತ್ತರ ಕರ್ನಾಟಕ ಮಂದಿ, ನಿಮಗ್ ಗೊತ್ತ ನಮಗೇನ ಗುಡ್ಡದ ಪ್ರದೇಶ ಮತ್ ಈ ಮಂಗ್ಯ ಕಂಡು ನಮಗ್ ಮೊದಲ್ ನೆನಪಾಗೋದ ಬದಾಮಿ, ಮೇನ್ ಬಸ್ತಿ, ಐಹೊಳಿ, ಪಟ್ಟದಕಲ್ಲು ಅಂತೇಳಿ. ಹಂಗಾಗಿ ಒಂಥರ ಖುಷಿ ಆಗ್ಬಿಡುತ್ತೆ. ಜಸ್ಟ್ ಅಲ್ಲಿ ಒಳಗ್ ದೇವ್ರ ದರ್ಶನ ಮಾಡ್ಕೊಂಡು ಹೊರಗ್ ಬಂದೀವಿ ನೋಡ್ರಿ. ಇಲ್ಲಿ ಸೈಡ್ ಏನ್ ಗುಡಿ ಐತಲ್ಲ ಅಲ್ಲಿ ನಿಮಗ್ ದರ್ಶನ ಮಾಡಿ ತೋರ್ಸಾತೀನಿ. ಯಾಕಂದ್ರ ಗುಡಿ ಒಳಗ ಫೋಟೋ ವಿಡಿಯೋ ಅಲೌಡ್ ಇರ್ಲಿಲ್ಲ, ಜಸ್ಟ್ ಅವ್ರ ಹಾಕಿದ್ರ ಹಂಗಾಗಿ ಜಸ್ಟ್ ದರ್ಶನ ಮಾಡ್ಕೊಂಡ್ ಬಂದೆ. ಆ, ನಾನು ತೋರಿಸ್ಬೇಕಂತ ಎಷ್ಟೋ ಪ್ರಯತ್ನ ಮಾಡ್ತೀನಿ, ಕೆಲವೊಂದ್ಸಲಿ ಅಲ್ಲಿ ಅಲೋಡೆ ಇಲ್ಲ ಅಂದಾಗ ಏನು ಮಾಡಕ್ ಆಗಂಗಿಲ್ಲ ನೋಡ್ರಿ. ಜಸ್ಟ್ ಇಲ್ಲಿಂದ ಏನೈತ್ಲೆ ಇಲ್ಲಿ ದೇವ್ರನ್ನ ಏನ ದರ್ಶನ ಮಾಡ್ಕೊಂಡ್ ಬಿಡ್ರಿ. ಯಾರ್ಯಾರೆಲ್ಲ ಇಲ್ಲಿ ಗೋವಾಗ್ ಬರ್ತೀರಲ್ಲ ಒಂದ್ಸಲ ಬಂದ್ ಬಂದು ನೋಡ್ಕೊಂಡ್ ಹೋಗ್ರಿ. ದೇವಸ್ಥಾನ ಬಾಳ್ ಚಲೋ ಐತಿ. ಆ ಮತ್ ಮನಸ್ಸಿಗೆ ಏನೈತ್ಲ ಸಮಾ ಸಮಾಧಾನ ಅಂತೂ ಸಿಗುತ್ತ. ಆ, ಅಲ್ಲಿಂದ ದರ್ಶನ ಮಾಡ್ಕೊಂಡು ಜಸ್ಟ್ ಇವಾಗ ಏನೈತ್ಲ ಹೊರ ಹೋಗೋಣ ಬರ್ರಿ. ಆ ಫುಲ್ ದೊಡ್ಡ ದೇವಸ್ಥಾನ ಐತಿ. ಫಸ್ಟ್ ಫಸ್ಟ್ ಏನೋ ಹೊಸ ವರ್ಷದೊಂದು ಒಳ್ಳೆ ಮೆಮೊರಿ ಇರ್ಲಿ ಅಂತ ಹೇಳಿ ಕಿಶಿಂದ ದೇವಸ್ಥಾನಕ್ ಬಂದೀವಿ ನೋಡ್ರಿ.
ಅಲ್ಲಿ ಇರ್ತಿಲ್ಲ, ಎಲ್ಲೈತಿ?
ಹೊರಗಡೆ ಏನ್ ಬಂದಿ ಇಲ್ಲಿಂತ್ರ ಬಂದ್ ಇಲ್ಲಿ ನೋಡ್ರಿ ಫುಲ್ ಒಂದ್ ರೀತಿ ಕೈಲಾಸ ನೋಡ್ದಂಗ ಆಗತ್ತ.
ಹಾ, ಅದ ನಾರದ ಮುನಿ. ನಾರದ
ನೀವ ಪೂರ್ತಿ ನೋಡ್ಕೊಂಡ್ ಬಿಡ್ರಿ, ಡಿಸ್ಟರ್ಬ್ ಮಾಡೋದ್ ಬೇಡ ನಿಮಗ.
ಎಲ್ಲಾ ಕೈಲಾಸದ್ ಎಲ್ಲ ಇಲ್ಲೇ ನೋಡ್ದಂಗ ಆತ್.
ಪೂರಾ ಕೈಲಾಸ
ಹ್ಮ್ ಹ್ಮ್ ಅದಕ್ಕ ಮ್ಯಾಲ ಅವ್ರ ಬ್ಯಾಕ್ ಗ್ರೌಂಡ್ ಅದನ್ನ ಹಾಕ್ಯಾರ ಹೌದಿಲ್ಲ?
ಪರ್ವತ ಐತಿ.
ನೈಟ್ ಲೈಟ್ ಇದ್ದಂಗ ಅದಾವು, ಅದಕ್ಕ ಅದು ವೈರ್ ಹಾಕ್ಯಾರ.
ಹ್ಮ್ ಇದ ನೋಡ್ರಿ.
ಎಲ್ಲದ ಹಾ ಮುಂದ್ ಇದೇ ಇಷ್ಟ ಆತ್ ಹೌದಿಲ್ಲ, ಹೋಮ ಮಾಡಾಕತ್ತದ್.
ಬೇರೆಲ್ಲ ಅದಾವ. ಹ್ಮ್.
ಎಲ್ಲಾ ಹೆಸರು ಓದ್ ಪಜ್ಜು.
ಇಲ್ಲೇ ಅದು ಅಟ್ಟು ಅದ.
ಅದಕ್ಕೆ ಹೇಳಿದ್ನೆ. ಇದೇನು ಅಲ್ಲೇನದ? ಕಪಿಲ ಅಂತ.
ಕಪಿಲ, ಅತ್ರಿ, ಬ್ರಹ್ಮ, ಬ್ರಹ್ಮಧ್ವಜ,
ಹಾ, ಅಷ್ಟು ದೇವ್ರದ್ದು ಒಂದ ಕಡೆ ಹಾಕ್ಯಾರನ ಅವ್ರು. ಹ್ಮ್.
ಬ್ರಹ್ಮಧ್ವಾಜ, ಭರದ್ವಾಜ ಭರದ್ವಾಜ ಬ್ರಹ್ಮ ಅಂತ ಅವನು.
ಭಾರದ್ವಾಜದ ವಿಶ್ವಾಮಿತ್ರ, ಗೌತಮ ಮತ್ತ ಜಮದಗ್ನಿ, ಮತ್ತಿದು ಹ್ಮ್ ವಸಿಷ್ಠ, ಇದು ಅಮೃತ ಅಂತ ಅರುಂಧತಿ.
ಗೌತಮ, ವಶಿಷ್ಠ, ಅರುಂಧತಿ,
ವಾ ತಡಿ, ಹೆಸರು ಓದಾಕತ್ತಾನ. ಹೆಸರು ಪೂರ.
ವಶಿಷ್ಠ ಪತ್ನಿ ಅರುಂಧತಿ ವಶಿಷ್ಠ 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 ಪತ್ನಿ.
ಹಾ, ಅದು ವಸಿಷ್ಠ ಪತ್ನಿನ. ಇಲ್ಲಿ ಹೆಸರನ್ನ ನೋಡಿದ್ದಿಲ್ಲ.
ಅಲ್ಲಿ ಒಂದು ಫೋಟೋ ತಕೊಂಡ್.
ಅಲ್ಲಿ ಫೋಟೋ ತಕೊಳ್ಳೋನು, ಒಂದ್ ರೌಂಡ್ ಹಾಕೊಳ್ಳೋನು, ಹಾಕಿ ಬಂದ್ ಆಮೇಲೆ ಕುಂದ್ರುನು ಎಲ್ಲರ ಪ್ಲೇಸಿಗೆ. ನಾವ್ ಇಲ್ಲಿ ಕುಂತ್ರು ಆಗತ್ತಿಲ್ಲ, ಅಲ್ಲಿ ಹೊರಗ ಕುಂದ್ರು ಅಲ್ಲಿ ಮಂಗ್ಯಾನ್ ಕಡೆ. ನೀ ಯಾಕೆ ಇಲ್ಲಿ ಕುಂತಿ?
ಮಂಗ್ಯ ಕಡೆ ಕುಂದ್ರ ಬಿಡುವಲ್ಲ ನೀವು ತಿನ್ನಕ.
ರಗಡಾತೇನ? ಕೊಡಲ್ಲ ಅಂದೇನ?
ನಾ ಅಲ್ಲೇ ಅಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೇವಲ್ಲ, ಅಲ್ಲೇ ಹೋಗ್ತೀನಿ ನಾನು.
ಹ್ಮ್ ತಳಗ ಏ ಬಾಳ ತಳಕಾಗತ್ತ.
ಇನ್ನೂ ನಡ್ಕೊಂತ ಹೋಗೋದು.
ಇಲ್ಲೆಲ್ಲಿ ಪ್ಲೇಸ್ ಇಲ್ಲೇನ? ನಡ್ಕೊಂತ ಹೋಗೋದಿಲ್ಲ, ನಡಿತೈತಿ ಪೂರಾ ತಳಗ.
ಹಾ, ಅಲ್ಲಿ ಮೊದಲು ಎದುರಿಸಿದ್ದೇವಲ್ಲ, ಅಲ್ಲೆಲ್ಲ ಖಾಲಿನೇ ಐತಿ.
ಹ್ಮ್
ಆರಾಮ್ ಗಾಡಿ ಮ್ಯಾಗ ಕುಂತ.
ನೋಡ್ ಎಲ್ಲ ಆಕ್ಚುಲಿ ಹೊಟ್ಟಿನ ಹಸ್ತಿಲ್ಲ, ಇಲ್ಲ ಹೊಟ್ಟೆ ಹಸಿತೇನ?
ಯಾಕೆ ಹೊಟ್ಟೆ ಹಸಿವು? ಇಷ್ಟು ಕಾಫಿ ಕುಡಿದು ಬಂದಿ.
ನಾವ್ ಹೊರಗ್ ಬಂದಾಗ ಏನು ತಿನ್ನಲ್ಲ ಅಂತ ಫಿಕ್ಸ್ ಆಗಿರ್ತೀವಿ, ಅದಕ್ಕ ನಮ್ಗ್ ಹೊಟ್ಟೆ ಹಸಿವು ಅಲ್ಲ. ನನಗ್ ಹೊಟ್ಟೆ ಹಸ್ತಿಲ್ಲ ಅಂತ ಹಸ್ತಿಲ್ಲ ಅಂತ ನಾ ಅಂತೀನಿ, ಪುಟ್ಟಿ ಹಂಗಂತ ಯಾಕೆ ಹಸ್ತಿಲ್ಲ, it coffee ಕುಡ್ದು ಬಂದಿನ ಎಲ್ಲದ. ನಿಂಗ್ ಯಾರ್ ನೋಡಿದ್ರು ನಿನ್ ಮಗಳ ಕಾಣ್ತಾಳ ಬಾ, ಈಕಿನ್ ಬಿಟ್ಟು ಬೇರೆ ಯಾರು ಕಾಣಂಗೇ ಇಲ್ಲೇನ? ನಡಿ.
ಪ್ಯಾರಿ ಹೋಗು ಮನ್ಮೆ ಪ್ಯಾರಿ.
ನನ್ನ ರೆಗ್ಯುಲರ್ ಆಗಿ ವಿಡಿಯೋ ನೋಡೋರ್ಗೆ ಗೊತ್ತ ನೋಡ್ರಿ, ನನಗ ಹೆಣ್ ಮಗಳ ಇಲ್ಲ ಅಂತ. ಬಟ್ ಹೆಣ್ ಮಗಳ ನನಗ ಜೀವಾನೇ ಹೌದು. ನಮ್ಮ ಅಕ್ಕನ ಮಗಳಿಗೆ ಬಾ ಅಂತ ಹೇಳಿದ್ವಿ, ಬರ್ಲಿಲ್ಲ. ಸೊ ಹಂಗಾಗಿ ನಮ್ಮ ಮನೆಯವರು ಅಲ್ಲಿ ಯಾರ್ದೋ ಒಂದ್ ಹುಡುಗಿ ಹೊಂಟೈತ್ ನೋಡ್ರಿ, ಆಕಿನ್ ಕಂಡು ಹೇಳಾಕತ್ತಿದ್ರು ನನ್ ಮಗಳ್ ಕಂಡಂಗ ಆಗಕತ್ತಾಳ ನೋಡಂತೆ. ಜಸ್ಟ್ ಹಂಗೆ ಸುಮ್ಮ ಆ ಮಜಾಕ್ ಮಾಡಾತಿದ್ದೆ ನೋಡ್ರಿ, ಯಾರ್ ಕಂಡ್ರು ನಿನ್ ಮಗಳ ಕಾಣ್ತಾಳ ಬಾ ನಿನಗ ಅಂತೇಳಿ. ಯಾಕಂದ್ರ ಯಾರೋ ನಮ್ ಪ್ರೀತಿಯಿಂದ ಇದ್ದರ್ನ ಬಿಟ್ಟು ಬಂದಾಗ ಅಲ್ಲಿ ಮಿಸ್ ಮಾಡ್ಕೋತೀವಿ ನೋಡ್ರಿ. ಹಂಗಾಗಿ ಅವ್ರ ಅಕ್ಕಿನ್ ನೋಡಿ ಅನ್ನತಿದ್ರು, ಜಸ್ಟ್ ಹಂಗೆ ಕಾಡ್ಸಾಕತ್ತಿದ್ದೆ. ನೋಡಿದ್ರಲ್ಲ ಅಲ್ಲಿ ಪೂರ್ತಿ ಕೈಲಾಸನ ಒಂದ್ ರೀತಿ ಸೃಷ್ಟಿ ಮಾಡ್ಯಾರ ಅಂತ ಹೇಳ್ಬೋದಾ. ಯಜ್ಞ ಮಾಡೋದಾಗಿರ್ಲಿ, ಋಷಿಗಳಾಗಿರ್ಬೋದು ಎಲ್ಲಾನು. ಜಸ್ಟ್ ಅಲ್ಲಿ ಎಷ್ಟೊತ್ತನ ಟೈಮ್ ಸ್ಪೆಂಡ್ ಮಾಡಿ ಹುಡುಗರ್ಗೆ ಏನೈತ್ಲ ಬೆಳಗ್ಗೆ ನಾವು ಎಲ್ಲಿ ದೇವಸ್ಥಾನಕ್ ಹೋದ್ರು ಏನೈತ್ ನೋಡ್ರಿ, ಆರ್ ಗಂಟೆ ಲಾಸ್ಟ್ ಆರೂವರೆ ಹಿಂಗ್ ಹೋಗ್ಬಿಡ್ತೀವಿ. ಅಂದ್ರ ಆ ಒಂದ್ ಮೂಡ್ ಮಾರ್ನಿಂಗ್ ಇಲ್ಲಿಂದ ಮತ್ತ ಟೈಮು ಎಲ್ಲಾ ಫ್ರೆಶ್ ಆಗಿರುತ್ ನೋಡ್ರಿ. ಆ ಲೇಟ್ ಆಗಿ ಹೋದ್ವಿ ಅಂದ್ರ ಅದು ಎಂಟ್ ಗಂಟೆ ಇಷ್ಟ ಹೋದ್ವಿ ಅಂದ್ರೆ ಎಲ್ಲಾರು ಕೆಲ್ಸ ಹೋಗೋ ಟೈಮ್ ನೋಡ್ರಿ, ಸಿಕ್ಕಾಪಟ್ಟೆ ಏನೈತ್ಲ ಟ್ರಾಫಿಕ್ ಆಗತ್ತ. ಮತ್ತ ದೇವಸ್ಥಾನಕ್ಕೆ ಎಲ್ಲೇ ಹೋದ್ರು ಆ ಟೈಮಿಗೆ ಪೂಜೆ ಕರೆಕ್ಟ್ ಟೈಮಿಗೆ ಹೋದ್ರ ಅದೇನೋ ಒಂಥರ ಸಮಾಧಾನ ಸಿಗುತ್ತ. ಹಂಗಾಗಿ ಬೇರೆ ಎಲ್ಲಿ ಹೋದ್ರು ನಾವು ಲೇಟ್ ಆಗಿ ಹೋದ್ರು ನಡೀತೈತಿ, ಬಟ್ ದೇವಸ್ಥಾನ ಅಂದಾಗ ನಾನು ಅಟ್ಲೀಸ್ಟ್ ಒಂದ್ ಎಂಟು ಎಂಟುವರೆಗೆ ಮೊದ್ಲೇನಂತ್ಲ ನೋಡ್ಬಿಟ್ಟಿರ್ತೀವಿ ಎಷ್ಟ್ ಗಂಟೆಗೆ ಪೂಜೆ ಅಂತ. ಹಂಗಾಗಿ ಕರೆಕ್ಟ್ ಆಗಿ ಪೂಜೆಗೆ ಹೋದ್ವಿ ಅಂದ್ರ ಅದೇನೋ ಒಂಥರ ಸಮಾಧಾನ ಆಗತ್ತ. ಹಂಗಾಗಿ ನೋಡಿದ್ರಲ್ಲ ಇಲ್ಲಿ ಎಷ್ಟು ದೊಡ್ಡದು, ಅಲ್ಲಿಂದ ಹತ್ತಿ ಬರುವಾಗ ಅನ್ಸತ್ರಿ ಈ ಗುಡ್ಡದಾಗ ಏನ್ ದೇವಸ್ಥಾನ ಐತೆ ಅಂತ. ಬಟ್ ಇಲ್ಲಿ ಹೊರಗ್ ಮ್ಯಾಲ್ ಬಂದ್ ನೋಡ್ತೀವಿ ಇಷ್ಟು ದೊಡ್ಡ ದೇವಸ್ಥಾನ, ಇಷ್ಟು ಜಾಗ ಐತಿ ಅಂದ್ರ ಫುಲ್ ದೊಡ್ಡದೈತಿ. ಎಷ್ಟು ನಮ್ಗ ಅದನ್ನ ನೋಡಿ ಬಿಟ್ ಬರಕ್ ಮನಸ್ಸ ಆಗತ್ತಿದ್ದಿಲ್ಲ. ಎಷ್ಟ್ ಆಗತ್ತೆ ಅಷ್ಟ್ ಸುತ್ತಾಡ್ ಬರೋಣ ಅಂತ ಹೊಂಟಿದ್ದೀವಿ.
ಆ ಜಸ್ಟ್ ಈಗ ಅಲ್ಲೆಲ್ಲಾ ನೋಡಿದ್ರಲ್ಲ, ಅದನ್ನ ನೋಡಿ ಮತ್ ವಾಪಸ್ ಏನೈತ್ಲ ಗುಡಿ ಕಡೆ ಹೊಂಟಿವಿ. ಆ ಗುಡಿ ಸುತ್ತಾಕ್ ಬಂದಿಲ್ಲ, ಇನ್ನೂ ಒಂದ್ ಎರಡ್ ರೌಂಡ್ ಸುತ್ತಾಕ್ ಬಂದ್ರ ಅಂತೇಳಿ. ಇದನ್ನ ವಿಡಿಯೋ ಮಾಡುವಾಗ ನಿಮಗ ಹೇಳಿದ್ದೆ ನಾನು, ಲೈವ್ ಹಾಕಿದ್ದೆ. ಫಸ್ಟ್ ಟೈಮ್ ರೀ ಹೊಸ ವರ್ಷಕ್ಕ ಒಂದ್ ಪ್ರಯತ್ನ ಮಾಡಿದ್ರತಂತೇಳಿ ಲೈವ್ ಹಾಕಿನಿ. ಲೈವ್ ಹಾಕಿ ಮೈಕ್ ಹಾಕಿ ಎಲ್ಲಾ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ ನಿಮಗ್ ದೇವಸ್ಥಾನ ಎಲ್ಲೈತಿ, ಯಾವ ತರ ಐತಿ ಅಂತ ಎಲ್ಲಾ ತೋರ್ಸಿದ್ರ. ಅದ್ರೊಳಗ ವಾಯ್ಸೇ ಬಂದಿಲ್ಲ, ಏನು ಏನು ಮಾಡಕ್ಕಾಗಲ್ಲ ಅಂತೇಳಿ ಜಸ್ಟ್ ಏನಾದ್ರೂ ಸಪೋರ್ಟ್ ಮಾಡ್ರಿ, ಅದಕ್ಕೊಂದ್ thanks. ನಿಮಗ ಈ ವಿಡಿಯೋ ಜಲ್ದಿನ ಹಾಕಿದ್ರ ಅಂತೇಳಿ ಎಲ್ಲಾ ರೆಡಿ ಮಾಡಿ ಇಟ್ಟಿದ್ ನೋಡ್ರಿ. ಮೊಬೈಲ್ ಸ್ಟೋರೇಜ್ ಫುಲ್ ಆಗಿ ಕೆಲವೊಂದ್ ಡಿಲೀಟ್ ಮಾಡ್ಬೇಕಾದ್ರ ಪೂರ್ತಿ ನಂದು ವಿಡಿಯೋನ ಹೋಗ್ಬಿಟ್ಟಿತ್ತು. ಬಟ್ ಇದನ್ನ ವಿಡಿಯೋ ಡಿಲೀಟ್ ಆದಾಗ ನಂಗೆ ಬಾಳ್ ಮೂಡ್ ಅಪ್ಸೆಟ್ ಆಗ್ಬಿಟ್ಟಿತ್ತು. ಹಂಗಾಗಿ ಕೆಲವೊಂದ್ ಶಾರ್ಟ್ಸ್ ಶಾರ್ಟ್ಸ್ ಏನೈತ್ಲ ಮತ್ತೆ ರೀಲ್ಸಿಗೆ ಏನು ಇನ್ಸ್ಟಾಗ್ರಾಮಿಗೆ ಹಾಕಿದ್ದೆ, ಅದ್ರಲ್ಲಿ ಯಾರೋ ತಗೊಂಡ್ ಹಾಕಾಕತ್ತೀನಿ ನೋಡ್ರಿ. ಜಸ್ಟ್ ಅಲ್ಲೆಲ್ಲಾ ದೇವಸ್ಥಾನ ಮುಗಿಸಿ ಕೆಳಗ್ ಬರಾಕತ್ತೀವಿ. ಆ, ಎಲ್ಲಾರು ಈಗ ವಾಪಸ್ ದೇವಸ್ಥಾನಕ್ ಹೊಂಟಾರ, ನಾವ್ ಕೆಳಗ್ ಬರಾತ್ತೀವಿ. ಅಲ್ಲಿ ಏನ್ ನಿಮ್ಗ ಬೈಕ್ ಎಲ್ಲಾ ನಿಂತಾವಲ್ಲ, ಈ ಸಲ ಹೋಗುವಾಗಿಲ್ಲ, ಒಂದ್ ಹಂಡ್ರೆಡ್ ನೂರ್ ಮೆಟ್ಲು ಇಳಿದ್ರ ನಿಮ್ಗ್ ಜಲ್ದಿ ಸಿಕ್ಬಿಡುತ್ತೆ. ಯಾಕಂದ್ರ ರಸ್ತಾ ನಿಮ್ಗ್ ಹೇಳಿದ್ನೆಲ್ಲ ಅಡ್ಡಾಡಕ್ ಆಗಿಲ್ಲ, ಅದ್ ಮ್ಯಾಗ್ ಬರತ್ತಂತ. ಹುಡುಗರೆಲ್ಲ ಗಾಡಿ ಮ್ಯಾಲ್ ತಂದಿಟ್ಟಿದ್ರು. ಜಸ್ಟ್ ಅಲ್ಲಿಂದ ಬಂದ ತಕ್ಷಣ ನಾಷ್ಟಾ ಎಲ್ಲಾ ತಗೊಂಡ್ ಬಂದಿದ್ವಿ ನೋಡ್ರಿ. ಮನಿಯಿಂದ ಏನ್ ತರ್ಲಿಲ್ಲ, ಈ ಸಲ ಅಲ್ಲೇ ಬರ್ಬೇಕಾದ್ರ ಹೋಟೆಲ್ನಿಂದ ರಸ್ತಾ ಒಳಗ ತಗೊಂಡ್ ಬಂದಿದ್ವಿ. ಅಲ್ಲೇ ಏನೋ ದೇವಸ್ಥಾನ ಎಲ್ಲೇ ಹೋಗ್ತೀವಲ್ಲ ನಾವ್, ಅಲ್ಲೊಂಥರ ಫ್ರೆಶ್ ಇರುತ್ತಲ್ಲ ಮೂಡ್ ಆಗ್ಲಿ, ಜಾಗಾನು ಬಾಳ್ ಚಂದ ಇರುತ್ ನೋಡ್ರಿ, ಹಸಿರ್ ಹಸಿರೆಲ್ಲಾ ಇದ್ದಾಗ. ಹಂಗಾಗಿ ಅಲ್ಲೇ ಹೋದ್ರ ಆತ್, ಹೋಟೆಲ್ ಕುಂತಾಗ ಅಷ್ಟು ಖುಷಿ ಅನ್ಸಲ್ಲ. ಹಂಗಾಗಿ ಇಲ್ಲೇ ತಿಂದ್ರ ಆಯ್ತ್ ಬಿಡ ಅನ್ಕೊಂಡ್ ಕುಂತು ಜಸ್ಟ್ ನಾಷ್ಟಾ ಮಾಡಿ ಈಗ ಏನಿದ್ರೆ ಏನೈತ್ಲ ಮತ್ತ ಮನಿ ಕಡೆ ಮಾಡ್ ಹೋಗ್ಬೇಕ್ ನೋಡ್ರಿ. ಆ ದೇವಸ್ಥಾನ ನೋಡಿದಾಗ ಒಂಥರ ಅಂತೂ ಮನ್ಸಿಗೆ ಬಾಳ್ ಸಮಾಧಾನ ಅಂದ್ರ ಸಮಾಧಾನ ಆಯ್ತು. ಅಲ್ಲಿಂದ ಜಸ್ಟ್ ಏನೈತ್ಲ ಒಂದ್ ಎರಡು ಫೋಟೋ ತಗೊಂಡಿರೋ ಹಾಕಿನಿ. ಹಾಕ್ಬಿಟ್ಟು ಜಸ್ಟ್ ಇವಾಗ ಮನಿಗ್ ಬಂದೆ. ಮನಿಗ್ ಬಂದ್ಮೇಲೆ ನಮ್ಮ ಮನೆಯವ್ರ ಬರ್ಡೇ ಇತ್ತಂತ ಹೇಳಿದ್ನಲ್ರಿ, ಬರ್ಡೇ ಇತ್ತು. ಅವ್ರು ಯಾವಾಗೂ ಸೆಲೆಬ್ರೇಷನ್ ಮಾಡ್ಕೊಳ್ಳೋರಲ್ಲ, ಬಟ್ ಆದ್ರೂನು ಅದೊಂದ್ ರೀತಿ ತಂದಿಗಳದ್ ಇದು ನೋಡ್ರಿ, ಎಷ್ಟೋ ಸಾವಿರ ದುಡಿದ್ರು ತಮ್ಗೋಸ್ಕರ ಒಂದ್ ಸಾವಿರ ರೂಪಾಯಿನೂ ಖರ್ಚು ಮಾಡ್ಕೊಳಂಗಿಲ್ಲ. ಅವ್ರು ಖರ್ಚು ಮಾಡ್ಲಿಲ್ಲ ಅಂದ್ರೆ ಏನಾಯ್ತು, ನಾವ್ ಇರ್ತೀವಲ್ಲ ಅಂತ ಬರ್ಡೇ ಬಂದು ಸೆಲೆಬ್ರೇಷನ್ ಮಾಡಿದೀವಿ. ಜಸ್ಟ್ ಬರ್ಡೇ ಫೋಟೋ ಹಾಕಿನಿ. ಯಾಕಂದ್ರೆ ನನ್ ಮಕ್ಳು ಬಂದು ಹೊಸ ವರ್ಷ ಸಲುವಾಗಿ ಅಲ್ಲಿ ಮಠದೊಳಗ ನೂರ ಎಂಟ್ ಸರಿ ಹನುಮಾನ್ ಚಾಲೀಸ್ನ ಬರ್ಯಾಕ್ ಕೊಟ್ಟಿದ್ರಂತ, ಅವ್ರು ಅಲ್ಲಿ ಹೋಗಿದ್ರು. ಹಂಗಾಗಿ ಹೋಗ್ ಬರ್ಲಿ ಒಳ್ಳೆ ಕೆಲ್ಸ ಅಂತ ಜಸ್ಟ್ ಬರ್ಡೇ ಮಾಡಿ ಮುಗ್ಸಿದೀನಿ ನೋಡ್ರಿ. ನಿಮಗ ಈ ಲಾಗ್ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ಲಾಗ್ ಒಂದಿಗೆ ಅಂತ ಹೇಳ್ತಾ thanks for watching.